ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ತುಲಾರಾಶಿಯ ಜೂನ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಜೂನ್ ತಿಂಗಳು ತುಲಾರಾಶಿಗೆ ಭಾಗ್ಯದಾಯಕವು, ಸುಖದಾಯಕವು, ಲಾಭದಾಯಕವೂ ಆಗಿರುತ್ತೆ. ಪಂಚಗ್ರಹಗಳಿಂದ ಹರ್ಷ, ಲಾಭ, ಸುಖ, ಸಂತೋಷ ಎಂಬಂತಹ ಒಂದು ವಾಕ್ಯ ನಿಮಗೆ ಬರ್ತಾಯಿದೆ. ಅಲ್ಲಿ ವಿಶೇಷವಾಗಿ ಅತ್ಯಪರೂಪಕ್ಕೆ ಒಂದು ಅನು ಅನುಗ್ರಹ ಮಾಡುವಂತಹ ಗ್ರಹಗಳಾದ ಗುರುವಿನ ಅನುಗ್ರಹ, ಶನಿ ಮಹಾತ್ಮರ ಅನುಗ್ರಹ, ಕೇತುವಿನ ಬೆಂಬಲ ಇವೆಲ್ಲವೂ ದೀರ್ಘಚಾರಿ ಗ್ರಹಗಳೆಂದು ಪರಿಗಣಿಸಲ್ಪಡುತ್ತದೆ. ಉದಾಹರಣೆಗೆ ಗುರುವಿನ ಒಂದು ಪರಿವರ್ತನೆ ಅಲ್ಲಿ ಒಂದು ವರ್ಷಕ್ಕೊಮ್ಮೆ ಆಗುವಂಥದ್ದು, ಶನಿ ಮಹಾರಾಜರ ಪರಿವರ್ತನೆ ಎರಡೂವರೆ ವರ್ಷಕ್ಕೊಳಗೊಮ್ಮೆ ಆಗುವಂಥದ್ದು, ರಾಹು ಕೇತುಗಳ ಪರಿವರ್ತನೆ ಒಂದೂವರೆ ವರ್ಷ ಅಥವಾ ಹದಿನೆಂಟು ತಿಂಗಳಿಗೊಮ್ಮೆ ಆಗುವಂಥದ್ದು. ಇಂತಹ ದೀರ್ಘಚಾರಿ ಗ್ರಹಗಳಲ್ಲಿ ಮೂರು ಗ್ರಹಗಳು ನಿಮ್ಮ ಪರವಾಗಿರುವಂಥದ್ದು. ಗುರು ಮತ್ತು ಶನಿ ಹಾಗೂ ಕೇತುಗಳು ನಿಮಗೆ ವಿಶೇಷವಾದ ಲಾಭ, ಸುಖ, ಜಯವನ್ನು ಕೊಡಲಿದ್ದಾರೆ. ಅದೇ ರೀತಿ ವರ್ಷಕ್ಕೆ ಎರಡು ಅಥವಾ ಮೂರು ಬಾರಿ ಅಷ್ಟೇ ಆಶೀರ್ವಾದ ಮಾಡುವಂತಹ ಒಂದು ಅತ್ಯಪರೂಪದ ಆಶೀರ್ವಾದ ಮಂಗಳನಿಂದ ಸಿಗ್ತಾ ಇದೆ. ಆ ಮಂಗಳನ ಆಶೀರ್ವಾದವು ನಿಮಗೆ ಈ ಏಳನೇ ತಾರೀಕಿನಿಂದ ಸಿಗಲಿದೆ. ಹಾಗಾಗಿ ಇಲ್ಲಿ ಈ ಜೂನ್ ತಿಂಗಳಲ್ಲಿ ಹಲವಾರು ನಿಮ್ಮ ಮಹತ್ವದ ಘಟನೆಗಳು ಜರುಗಲಿವೆ. ಜೀವನದ ಪ್ರಮುಖವಾದ ಒಂದು ವಿಚಾರಗಳು ಅಥವಾ ನಿಮ್ಮ ಹಲವಾರು ಕನಸುಗಳು ಈಡೇರುವಂಥ ಒಂದು ಆಶೀರ್ವಾದಗಳು ನವಗ್ರಹಗಳಲ್ಲಿ ಪ್ರಮುಖವಾದ ಶಕ್ತಿಶಾಲಿ ಗ್ರಹಗಳಿಂದ ನಿಮಗೆ ಸಿಗಲಿದೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ, ಹಣಕಾಸಿನ ಹರಿವು ಉತ್ತಮ, ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣದಲ್ಲೆಲ್ಲ ಪ್ರಗತಿ, ವಿದ್ಯಾರ್ಥಿಗಳಿಗೆ ವಿಶೇಷವಾದ ಗುರುವಿನ ಬಲ, ಗುರುವಿನ ಅನುಕೂಲ ಇರುವ ಕಾರಣದಿಂದ ಅವರ ಒಂದು ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸಿದಾಗಲಿ ಅಂದುಕೊಂಡಂಥ ಉನ್ನತ ವ್ಯಾಸಂಗದ ಸೀಟುಗಳು ಸಿಗುವಂಥದ್ದು, ಉನ್ನತ ವ್ಯಾಸಂಗಕ್ಕೆ ಇನ್ನಿತರ ಅನುಕೂಲತೆಗಳಾಗುವಂಥದ್ದು. ಇನ್ನು ವಿಶ್ ಹಲವಾರು ಸಾಧಕರಿಗೆ, ಯುವಕರಿಗೆ ಪ್ರಶಸ್ತಿ ಪುರಸ್ಕಾರ, ಪ್ರತಿಭಾ ಪುರಸ್ಕಾರ ಸಿಗುವಂಥದ್ದು. ಅದೇ ರೀತಿ ಉದ್ಯೋಗದಲ್ಲಿ ಇರುವಂಥ ಉದ್ಯೋಗಿಗಳಿಗೂ ಅನುಕೂಲವಾದ ವಾತಾವರಣ ಗುರುವಿನ ಬೆಂಬಲದಿಂದ ಇರುತ್ತೆ. ಅವರ ಒಂದು ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಸಿಗುವುದಾಗಲಿ, ಉದ್ಯೋಗವನ್ನು ಪರಿವರ್ತನೆ, ಬದಲಾವಣೆ ಮಾಡಿ ಹೆಚ್ಚಿನ ಒಂದು ಮೌಲ್ಯದ ಉದ್ಯೋಗವನ್ನು ಪಡೆಯುವಂಥ ಅವಕಾಶ. ಅದೇ ರೀತಿ ಈ ಯಾವುದಾದ್ರೂ ಉದ್ಯಮ, ವ್ಯಾಪಾರ ಇತ್ಯಾದಿ ಮಾಡೋರಿಗೆ ಸಹ ಉದ್ಯಮದಲ್ಲಿ, ವ್ಯಾಪಾರದಲ್ಲಿ, ಬಿಸ್ನೆಸ್ ಇಂಡಸ್ಟ್ರಿಗಳಲ್ಲಿ ಹೆಚ್ಚಿನ ಒಂದು ಲಾಭದ ಅನುಕೂಲಗಳು, ಹೊಸದರ ಆರಂಭಕ್ಕೆ ಚಾಲನೆ ಸಿಗುವಂಥದ್ದು, ಅಥವಾ ನೀವು ಮಾಡಿದ ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ಗಳು ಅವಾಗೆ ಉತ್ತಮವಾದ ಪ್ರತಿಫಲಗಳು ಬರುವಂಥ ಅವಕಾಶ ಈ ತುಲಾರಾಶಿಯವರು ಈ ಜೂನ್ ತಿಂಗಳಲ್ಲಿ ಕಂಡುಕೊಳ್ಬೋದಾಗಿದೆ. ಇನ್ನು ನಿಮ್ಮ ಒಂದು ವೈಯಕ್ತಿಕ ಹಾಗೂ ಕೌಟುಂಬಿಕ ಜೀವನದಲ್ಲೂ ಹಾಗೆ ಈ ಗ್ರಹದ ಬೆಂಬಲ, ಗುರು ಮತ್ತು ಶನಿ ಆಶೀರ್ವಾದಗಳಿಂದ ಕೌಟುಂಬಿಕವಾದ ವಾತಾವರಣ ಬಹಳ ಉತ್ತಮವಾಗಿರುತ್ತೆ. ಗಂಡ ಹೆಂಡತಿಯರ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ, ಸೋದರ ಸೋದರಿಯರ ಬಾಂಧವ್ಯ ಇವೆಲ್ಲವೂ ಕೌಟುಂಬಿಕವಾಗಿ ಸಾಂಸಾರಿಕವಾಗಿ ಉತ್ತಮವಾದ ನೆಲೆಗಟ್ಟಿನಲ್ಲಿ ಇರುವಂಥ ಒಂದು ಅವಕಾಶಗಳು ಬರ್ತಾ ಇರ್ತವೆ. ಜೊತೆಗೆ ನಿಮ್ಮ ಒಂದು ಏನಾದರೂ ಸಾಮಾಜಿಕವಾದ ಗೌರವ ಅಥವಾ ಸಾಮಾಜಿಕವಾದ ಉನ್ನತಿಗೆ ಸಹ ಈ ಗ್ರಹಗಳು ಸಾಧ್ಯತೆ, ಉತ್ತಮವಾದ ಒಂದು ಪ್ರಶಸ್ತಿಯನ್ನು, ಪುರಸ್ಕಾರವನ್ನು ಇದು ಸಾಮಾಜಿಕವಾದ ಅನೇಕ ರೀತಿಯ ಸ್ಥಾನಮಾನಗಳನ್ನು ನಿಮಗೆ ಸಿಗುವಂಥ ಸಾಧ್ಯತೆ, ಸರ್ಕಾರದ ಅಥವಾ ಇನ್ನಿತರ ಪ್ರಮುಖವಾದ ಹುದ್ದೆಗಳು ಅಲಂಕರಿಸುವಂಥ ಅವಕಾಶ ಬರಲಿದೆ.
ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು ಅಥವಾ ಮನೆಯನ್ನು ನವೀಕರಣಗೊಳಿಸುವಂಥ ಅವಕಾಶ ಮಂಗಳದಿಂದ ಆಗುತ್ತೆ. ಮಂಗಳನು ನಿಮಗೆ ಮತ್ತೆ ಲಾಭ ಸ್ಥಾನದಲ್ಲಿ ಅಲ್ಲಿ ಜೂನ್ ಏಳರಿಂದ ಆತನು ಆಗಮಿಸಲಿದ್ದಾನೆ. ಹಾಗಾಗಿ ಜೂನ್ ಏಳರಿಂದ ತಿಂಗಳ ಅಂತ್ಯದವರೆಗೂ ಮಂಗಳನಿಂದ ನಿಮಗೆ ಭೂಮಿ, ಮನೆಯ ವಿಚಾರವಾಗಿಯೋ ಅಥವಾ ಮನೆಯನ್ನು ನಿರ್ಮಾಣ ಮಾಡುವಂಥದ್ದಾಗಲಿ, ಇದ್ದಂಥ ಮನೆಯನ್ನೇನಾದರೂ ಅಲ್ಲಿ ಮತ್ತೆ ಜೀರ್ಣೋದ್ಧಾರ ಅಥವಾ ರಿನೋವೇಷನ್ ಮಾಡುವಂಥ ಅವಕಾಶ, ಇನ್ನು ಭೂಮಿಗೆ ಸಂಬಂಧಪಟ್ಟ ದಾಖಲೆ ಪತ್ರಗಳನ್ನು ಸಂಗ್ರಹಿಸುವುದಾಗಲಿ ಅವೆಲ್ಲ ಈಗ ಅಪ್ಡೇಟ್ ಮಾಡುವಂಥದ್ದು ಮುಂತಾದ ಹಲವಾರು ನಿಮ್ಮ ಈ ಜೀವಮಾನದ ಹಲವಾರು ಸಾಧನೆಗಳನ್ನು ಮಾಡುವಂಥ ಅವಕಾಶ ಬರಲಿದೆ. ಬುಧನು ನಿಮಗೆ ಅನುಕೂಲವಾಗಿದ್ದು ವ್ಯಾಪಾರ, ಉದ್ಯಮ ಅಥವಾ ಇನ್ನು ಕೈಗಾರಿಕೆ, ಹೈನುಗಾರಿಕೆ, ತೋಟಗಾರಿಕೆ ಮಾಡುವಂಥವರಿಗೆ ಅವರ ಒಂದು ಉದ್ಯಮದಲ್ಲಿ ಪ್ರಗತಿ, ಲಾಭವನ್ನು, ಜಯವನ್ನು ಕೊಳ್ಳಿದ್ದಾನೆ. ಕಾರ್ಮಿಕ ವರ್ಗ ಅಥವಾ ಉದ್ಯೋಗ ವರ್ಗ, ಎಂಪ್ಲಾಯಿಗಳು ಯಾರಿರ್ತಾರೆ ಅವರಿಗೆ ಸಹ ಹಾಗೆ ಅವರ ಒಂದು ಎಂಪ್ಲಾಯ್ಮೆಂಟ್ನಲ್ಲಿ ಈಗ ಸಮಾಧಾನದ ವಾತಾವರಣ ಇರುತ್ತೆ. ಅಥವಾ ಹಿಂದೆ ಇದ್ದ ಆತಂಕಗಳು ನಿವಾರಣೆಯಾಗಿ ಈಗ ನಿಮಗೆ ಉದ್ಯೋಗದಲ್ಲಿ ಸ್ಟೇಬಿಲಿಟಿ ಎಲ್ಲ ಬರುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಿತಾಂಶಗಳು ಇವೆ. ಇನ್ನು ಕೇತುವಿನ ನಿಮಗೆ ಲಾಭಸ್ಥಾನದ ಒಂದು ಅನುಕೂಲತೆಯಿಂದ ಆಕಸ್ಮಿಕ ಧನಲಾಭ ಆಗುವುದಾಗಲಿ, ವಿದೇಶ ವ್ಯವಹಾರಗಳಲ್ಲಿ ಮುನ್ನಡೆ, ವಿದೇಶಕ್ಕೆ ಉದ್ಯೋಗಕ್ಕೆ ಸಿಗುವಂಥ ಅವಕಾಶ, ವಿದೇಶದ ಶಿಕ್ಷಣಕ್ಕೆ ಸಿಗುವಂಥ ಅವಕಾಶ ಮುಂತಾದೆಲ್ಲ ಬರಲಿದೆ. ಹಾಗಾಗಿ ಅನೇಕ ರೀತಿಯ ನಿಮ್ಮ ಆರ್ಥಿಕವಾಗಿಯೂ ಸಾಮಾಜಿಕವಾಗಿಯೂ ಆರೋಗ್ಯದ ವಿಚಾರವಾಗಿಯೂ ಜೊತೆಗೆ ಕೌಟುಂಬಿಕವಾಗಿಯೂ ಈ ಜೂನ್ ತಿಂಗಳು ಉತ್ತಮವಾದ ಫಲಿತಾಂಶವನ್ನು ಕೊಡುವಂಥ ತಿಂಗಳಾಗಿರುತ್ತೆ. ಹಾಗಾಗಿ ಪಂಚಗ್ರಹಗಳ ವಿಶೇಷವಾದ ಕೃಪೆ, ಉದಾಹರಣೆಗೆ ಅಲ್ಲಿ ಮಂಗಳ, ಬುಧ, ಗುರು, ಶನಿ, ಕೇತುಗಳು ನಿಮಗೆ ಈ ತಿಂಗಳಲ್ಲಿ ವಿಶೇಷವಾದ ಶುಭಫಲವನ್ನು ಕೊಡಲಿದ್ದಾರೆ. ಇನ್ನು ಪಂಚಗ್ರಹಗಳು ಆಯಿತು, ಇನ್ನು ಅದರಲ್ಲಿ ಈ ಚಂದ್ರನ ಬೆಂಬಲ ಮಧ್ಯೆ ಮಧ್ಯೆ ಏರುಪೇರಾಗುತ್ತೆ. ಇನ್ನು ಉಳಿದಂಥ ಮೂರು ಗ್ರಹಗಳು ನಿಮಗೆ ವಿರುದ್ಧವಾಗಿರ್ತವೆ. ಅಲ್ಲಿ ಆ ರವಿಯ ನಿಮಗೆ ಬೆಂಬಲ ಇರುವುದಿಲ್ಲ, ಅಲ್ಲಿ ರಾಹುವಿನ ಬೆಂಬಲ ನಿಮಗೆ ಇರುವುದಿಲ್ಲ. ಅಲ್ಲದೆ ಕೆಲವೊಂದು ಸಾರಿ ಶುಕ್ರನು ಸಹ ನಿಮಗೆ ಆರಂಭದಲ್ಲಿ ಸ್ವಲ್ಪ ಸಪ್ತಮದಲ್ಲಿರುವ ಕಾರಣ ಶುಕ್ರನ ಬೆಂಬಲ ಸಹ ಸ್ವಲ್ಪ ಕೊರತೆ ಬರುತ್ತೆ. ನಿಮ್ಮ ರಾಶಿಯಾಧಿಪತಿಯಾದ ಶುಕ್ರನು ಅಲ್ಲಿ ಸಪ್ತಮ ಅಧಿಪತಿಯಾಗಿ ಸಪ್ತಮದಲ್ಲಿ ಬರುವ ಕಾರಣ ನಿಮಗೆ ಕೆಲವೊಮ್ಮೆ ಅಲ್ಲಿ ಬೆಂಬಲದ ಕೊರತೆ ಇರುತ್ತೆ. ಹಾಗಾಗಿ ಇಂತಹ ಕೆಲವು ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕು. ಈ ಮೂರು ಗ್ರಹಗಳ ವೈರುಧ್ಯದಿಂದಾಗಿ ಕೆಲವೊಮ್ಮೆ ಹಣಕಾಸಿನ ನಷ್ಟ ಕಷ್ಟಗಳಾಗೋದಾಗಲಿ, ಈ ತಿಂಗಳಲ್ಲಿ ನಿಮಗೆ ಕೆಲವೊಮ್ಮೆ ಹಣಕಾಸಿಗೆ ಆರ್ಥಿಕವಾಗಿ ನೀವು ಏನಾದರೂ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಬರುತ್ತೆ. ಯಾಕಂದರೆ ಸಪ್ತಮದಲ್ಲಿರುವ ಶುಕ್ರನು. ಅಲ್ಲದೆ ವಿರುದ್ಧ ಲಿಂಗದವರ ಏನೋ ಒಂದು ನಿಮಗೆ ಅಲ್ಲಿ ತೊಂದರೆಗೆ ಸಿಲುಕಿಕೊಂಡು ನೀವು ಅಲ್ಲಿ ಆರ್ಥಿಕವಾಗಿ ನಷ್ಟ ಅನುಭವ, ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಏನಾದರೂ ಆರ್ಥಿಕವಾದ ತೊಂದರೆಗಳು ಬರ್ಬೋದು. ಇನ್ನು ಶುಕ್ರನ ಅನಾನುಕೂಲತೆಯಿಂದ ಈ ದಂಪತಿಗಳಲ್ಲಿ ಏನಾದರೂ ಮನೋ ಭಿನ್ನಾಭಿಪ್ರಾಯಗಳು ಬರುವುದಾಗಲಿ, ಮನಸ್ಸಿಗೆ ಸ್ವಲ್ಪ ವೈಯಕ್ತಿಕವಾದ ಏನಾದರೂ ಮಾತಿನ ಚಕಮಕಿಗಳು ಆಗುವಂಥದ್ದು, ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ಘಟನೆಗಳು ವಿರುದ್ಧ ಲಿಂಗದವರಿಂದ ಆಗ್ಬೋದಾಗಿದೆ. ಹಾಗಾಗಿ ಇಂತಹ ವಿಚಾರವಾಗಿ ಹಣಕಾಸಿನ ವಿಚಾರವಾಗಿ ನೀವು ಶುಕ್ರನ ವೈರುಧ್ಯ ನಿಮಗೆ ಈ ತಿಂಗಳು ಪೂರ್ತಿ ಇರುವ ಕಾರಣ ಅದನ್ನು ಗಮನದಲ್ಲಿಟ್ಕೋಬೇಕು. ಹಾಗೆಯೇ ರಾಹು ನಿಮಗೆ ವಿರುದ್ಧವಾಗಿರುವ ಕಾರಣ ಆತನು ನಿಮಗೆ ಕಲಹಗಳಿಗೆ ಕಾರಣ ಆಗ್ತಾನೆ. ಹಾಗಾಗಿ ಕಲಹಗಳು ನಿಮಗೆ ಮನೆಯಲ್ಲೂ ಬರ್ಬೋದು, ವೃತ್ತಿ ಜಾಗದಲ್ಲಿ ಬರ್ಬೋದು. ವಿಶೇಷವಾಗಿ ಹಿರಿಯ ವ್ಯಕ್ತಿಗಳಲ್ಲಿ ತಂದೆ, ತಾಯಿ, ಅತ್ತೆ, ಮಾವ ಅಥವಾ ನಿಮ್ಮ ಸೀನಿಯರ್ಗಳು, ಮ್ಯಾನೇಜರ್ಗಳು, ಬಾಸ್ಗಳಿದ್ದರೆ ಅವರಲ್ಲಿ ಮಾತಿನ ಚಕಮಕಿ ಎಲ್ಲ ಬರ್ಬೋದಾಗಿದೆ. ರಾಹುವಿನ ವೈರುಧ್ಯವನ್ನು ನೀವು ಎದುರಿಸಬೇಕಾಗತ್ತೆ.
ಸೂರ್ಯನ ವೈರುಧ್ಯ ನಿಮಗೆ ಅಷ್ಟಮ ಮತ್ತು ನವದಲ್ಲಿರುವ ಕಾರಣ ಕೆಲವೊಮ್ಮೆ ಆರೋಗ್ಯದ ವಿಚಾರವಾಗಿ ಸಣ್ಣ ಪುಟ್ಟ ಏರುಪೇರುಗಳು ಸೂರ್ಯನ ಒಂದು ಅನಾನುಕೂಲತೆ ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ಒಂದು ಅನಾರೋಗ್ಯದ ವಿಚಾರವಾಗಿ ಸೂಕ್ಷ್ಮವಾಗಿ ನೀವು ಸು ತಕ್ಷಣವಾದ ಚಿಕಿತ್ಸೆಯನ್ನು, ತಕ್ಷಣವಾದ ತಪಾಸಣೆಯನ್ನು ಮಾಡ್ಕೋಬೇಕು. ಇನ್ನು ಆ ವಾಹನ ಚಲಾವಣೆಯಲ್ಲಿ ಹಾಗೆ ಸ್ವಲ್ಪ ಇದು ಸೇಫ್ಟಿ ರೂಲ್ಸನ್ನು ಅಥವಾ ಸುರಕ್ಷಾ ಕ್ರಮಗಳನ್ನು ಖಂಡಿತ ಅನ್ವಯಿಸ್ಕೋಬೇಕು. ವಾಹನದಲ್ಲಿ ಸಣ್ಣ ಪುಟ್ಟ ಅಡಚಣೆಗಳು, ಅಪಘಾತಗಳು ಆಗುವಂಥ ಸಾಧ್ಯತೆ ರವಿಯ ವೈರುಧ್ಯದಿಂದ ಬರ್ಬೋದಾಗಿದೆ. ಅಷ್ಟಮದಲ್ಲಿ ನಿಮಗೆ ಜೂನ್ ಹದಿನಾಲ್ಕರವರೆಗೂ ರವಿಯ ಅಷ್ಟಮಸ್ಥನಾಗಿರ್ತಾನೆ. ಆ ಬಳಿಕವೂ ರವಿ ನಿಮಗೆ ಪೂರಕವಾಗಿ ಇರುವುದಿಲ್ಲ. ಹಾಗಾಗಿ ಕೆಲವೊಂದು ಗ್ರಹಗಳ ವೈರುಧ್ಯ ಇದ್ದೇ ಇರುತ್ತೆ, ಇಲ್ಲ ಅಂತೇನಿಲ್ಲ. ಆದರೆ ಹೆಚ್ಚಿನ ಒಂದು ಗ್ರಹಗಳ ಅನುಕೂಲತೆ ಜಾಸ್ತಿ ಇದೆ, ಅನಾನುಕೂಲತೆ ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಫಲಿತಾಂಶಗಳನ್ನು ಜೂನ್ ತಿಂಗಳಲ್ಲಿ ತುಲಾರಾಶಿಯವರು ನಿರೀಕ್ಷೆ ಮಾಡ್ಬೋದು. ಪ್ರಮುಖವಾದ ಅನೇಕ ಕನಸುಗಳು ಕೈಗೂಡಲಿವೆ, ಶುಭ ಕಾರ್ಯಗಳು ಆಗಲಿವೆ, ಲಾಭಗಳು ಆಗಲಿವೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆಗಳಾಗಿವೆ. ಈ ಸಣ್ಣ ಪುಟ್ಟ ಏರುಪೇರುಗಳ ಬಗ್ಗೆ ಸ್ವಲ್ಪ ಸೂಕ್ಷ್ಮವಾದ ಮುನ್ನೆಚ್ಚರಿಕೆ ಅಷ್ಟೇ ಗಮನಿಸಿಕೊಂಡ್ರೆ ಸಾಕಾಗುತ್ತೆ. ಇನ್ನು ಚಂದ್ರನ ಬೆಂಬಲ ನಮಗೆ ಯಾವ ರೀತಿ ಇರುತ್ತೆ ಅಂತ ಗಮನಿಸಿದರೆ, ಎರಡೆರಡು ದಿನಕ್ಕೆ ಅಥವಾ ಮೂರು ದಿನಕ್ಕೊಮ್ಮೆ ಚಂದ್ರನ ರಾಶಿ ಪರಿವರ್ತನೆ ಆಗಲಿದೆ. ಹಾಗಾಗಿ ಆ ದಿನಾಂಕಗಳಿಗೆ ಅನುಗುಣವಾಗಿ ನಿಮಗೆ ಚಂದ್ರನ ಬೆಂಬಲ ಹೇಗಿದೆ ನೋಡೋಣ. ಆರಂಭದ ಒಂದು, ಎರಡು, ಮೂರು ನಿಮಗೆ ನಿರಂತರವಾಗಿ ಮೂರು ದಿನಗಳು ಚಂದ್ರನ ಬೆಂಬಲ ಇದೆ. ಕರ್ಮಸ್ಥಾನ ಲಾಭಸ್ಥಾನದ ಚಂದ್ರನು ಒಂದು, ಎರಡು, ಮೂರರಲ್ಲಿ ಅನೇಕ ರೀತಿಯ ಜಯವನ್ನು, ಲಾಭವನ್ನು, ಸುಖವನ್ನು, ಆರೋಗ್ಯವನ್ನು ಕೊಡಲಿದ್ದಾನೆ. ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಈ ದಿನಗಳಲ್ಲಿ ಮಾಡ್ಬೋದು. ಯಾವುದೇ ಒಪ್ಪಂದ, ಸಹಿ, ರಿಜಿಸ್ಟ್ರೇಷನ್ಗಳನ್ನು ಮಾಡ್ಕೋಬೋದು. ಆ ಬಳಿಕ ನಾಲ್ಕು, ಐದು, ಆರು ಅಷ್ಟು ಉತ್ತಮ ಇಲ್ಲ. ನಾಲ್ಕು, ಐದು, ಆರಲ್ಲಿ ನಷ್ಟ ಕಷ್ಟ ಸಾಧ್ಯತೆ, ಅನಿರೀಕ್ಷಿತ ನಷ್ಟಗಳು ಆಗುವಂಥದ್ದು, ಯಾವುದೇ ರೀತಿಯ ಶೋಕದ ಅಥವಾ ದುಃಖದ ವಾರ್ತೆಗಳನ್ನು ಕೇಳುವಂಥ ಅವಕಾಶ, ಮನೆಯಲ್ಲಿ ಸಹ ಭಿನ್ನಾಭಿಪ್ರಾಯ, ವಾಗ್ವಾದ, ಕಲಹ ಬರ್ಬೋದಾಗಿದೆ. ನಾಲ್ಕು, ಐದು, ಆರಲ್ಲಿ ತನು ಮನ ಧನದ ಮತ್ತು ಮಾತಿನ ಎಚ್ಚರಿಕೆ ಬೇಕು. ಏಳು, ಎಂಟು ಉತ್ತಮವಾದ ಫಲಿತಾಂಶ ಇದೆ. ನಿಮ್ಮ ಜನ್ಮರಾಶಿಯಲ್ಲಿ ಬಂದಂತಹ ಚಂದ್ರನು ಆರೋಗ್ಯವನ್ನು, ಜಯವನ್ನು, ಲಾಭವನ್ನು, ಸುಖವನ್ನು ಕೊಡಲಿದ್ದಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ, ವೃತ್ತಿ ಇದೆ, ಉದ್ಯೋಗದಲ್ಲಿ ಸಹ ಮುನ್ನಡೆ ಇದೆ. ಒಂಬತ್ತು, ಹತ್ತು, ಹನ್ನೊಂದು ಚಂದ್ರನ ವಿರುದ್ಧವಾಗಿರ್ತಾನೆ. ಅಲ್ಲಿ ಕಷ್ಟ ನಷ್ಟಗಳ ಸಾಧ್ಯತೆ, ವಿರುದ್ಧವಾದ ಪರಿಣಾಮಗಳು ಆಗುವಂಥದ್ದು, ಆಕಸ್ಮಿಕ ನಷ್ಟಗಳ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾರು ನಂಬಿಸಿ ಮೋಸ ಮಾಡುವಂಥ ಸಾಧ್ಯತೆ ಇರುತ್ತೆ. ಹನ್ನೆರಡು, ಹದಿಮೂರು ಹಾಗೆ ಅಷ್ಟೇನು ಉತ್ತಮವಾದ ಫಲಿತಾಂಶಗಳು ಇಲ್ಲದೇ ಇದ್ದರೂ ನಮ್ಗೆ ಆರ್ಥಿಕವಾಗಿ ಅಥವಾ ಆರೋಗ್ಯವಾಗಿ ಉತ್ತಮ ಫಲಿತಾಂಶಗಳನ್ನು ನಿರೀಕ್ಷೆ ಮಾಡ್ಬೋದು. ಜೊತೆಗೆ ವೃತ್ತಿ, ವ್ಯಾಪಾರ, ಉದ್ಯೋಗದ ಸಹ ಎಲ್ಲ ಸ್ಟೆಬಿಲಿಟಿ ಅಂದರೆ ಎಲ್ಲ ಸ್ಥಿರವಾಗಿ ನಡೆಯುವಂತಹ ಒಂದು ಸಾಧ್ಯತೆ ಇರುತ್ತೆ. ಹದಿನಾಲ್ಕು, ಹದಿನೈದು ಸಾಮಾನ್ಯ ಒಂದು ದಿನ ಆಗಿರುತ್ತೆ. ಹೆಚ್ಚಿನ ಏನು ಅಡ್ಡ ಪರಿಣಾಮಗಳು ಇಲ್ಲದೇ ಇದ್ದರೂ ಕೆಲವೊಮ್ಮೆ ಜನರ ವಿರೋಧವನ್ನು ಎದುರಿಸಬೇಕಾಗತ್ತೆ. ಕೆಲವೊಬ್ಬರು ನಿಮಗೆ ನಿಮ್ಮ ಬಂಧುಗಳು, ಕೆಲವೊಮ್ಮೆ ನಿಮ್ಮ ಮನೆಯ ಸದಸ್ಯರು, ಕೆಲವೊಮ್ಮೆ ನಿಮ್ಮ ಸಹೋದ್ಯೋಗಿಗಳು, ಹಾಗೆ ನಿಮ್ಮದೇ ಜೊತೆಗಿರುವವರು ನಿಮ್ಮನ್ನು ವಿರೋಧಿಸುವಂತಹ ಒಂದು ಘಟನೆಗಳು ಹದಿನಾಲ್ಕು ಹದಿನೈದರಲ್ಲಿ ಆಗ್ಬೋದಾಗಿದೆ. ಹದಿನಾರು, ಹದಿನೇಳು, ಹದಿನೆಂಟು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅನೇಕ ರೀತಿಯ ನೀವು ವೈರುಧ್ಯಗಳನ್ನು ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲಿ ಎದುರಿಸಬಹುದಾಗಿದೆ. ಜೊತೆಗೆ ನಿಮ್ಮ ವಿರುದ್ಧ ಕೆಲವರು ಆ ದೂರನ್ನು ಕೊಡೋದು, ಕಂಪ್ಲೇಂಟ್ ದಾಖಲು ಮಾಡೋದಾಗಲಿ ಅಥವಾ ಯಾವುದೇ ರೀತಿಯ ನಿಮಗೆ ಭಿನ್ನ ಅಭಿಪ್ರಾಯಗಳನ್ನು ಸೃಷ್ಟಿ ಮಾಡುವಂಥ ಒಂದು ಘಟನೆಗಳು ಹದಿನಾರು, ಹದಿನೇಳು, ಹದಿನೆಂಟು ಅಂತಲೇ ಆಗ್ಬೋದು. ಹಾಗೆ ಹದಿನಾಲ್ಕರಿಂದ ಹದಿನೆಂಟರವರೆಗೂ ನಿಮ್ಮ ಮಾತು, ನಡವಳಿಕೆ, ಜೊತೆಗೆ ಯಾವುದೇ ರೀತಿಯ ನಿಮ್ಮ ಒಂದು ವೈಯಕ್ತಿಕ ವಿಚಾರ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಮಾಡುವಂಥ ಪೋಸ್ಟು ಇತ್ಯಾದಿಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಯಾವುದೇ ರೀತಿಯ ವಿವಾದ ಅಥವಾ ಕಾಂಟ್ರವರ್ಸಿಯಲ್ಲಿ ಸಿಲುಕದಂತೆ ಸ್ವಲ್ಪ ಎಚ್ಚರಿಕೆ ಬೇಕು. ಇನ್ನು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ನಿರಂತರವಾಗಿ ನಿಮಗೆ ಅಲ್ಲಿ ನಾಲ್ಕು ದಿನಗಳು ಚಂದ್ರನು ಪೂರಕವಾಗಿ ಬರ್ತಾನೆ. ಹಾಗೆ ಷಷ್ಠ ಮತ್ತು ಸಪ್ತಮದಲ್ಲಿರುವಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ಪ್ರಯಾಣ, ಯಾತ್ರೆ ಹೋಗುವಂಥ ಅವಕಾಶ, ಕೌಟುಂಬಿಕವಾದ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ.
ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಕಲಹ ಮತ್ತು ಅನಾರೋಗ್ಯದ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ಮಾತಿನ ಜಗಳ ಕಲಹದಿಂದ ಸ್ವಲ್ಪ ದೂರ ಇರಬೇಕು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪಡೋದನ್ನು ಸರಿಯಾಗಿ ಗಮನಿಸ್ಕೋಬೇಕು. ಇನ್ನು ಇಪ್ಪತ್ತೈದು ಇಪ್ಪತ್ತಾರು ಸಾಮಾನ್ಯ ದಿನ. ಹಣಕಾಸಿನ ಖರ್ಚು ಜಾಸ್ತಿ ಆಗುತ್ತೆ. ಕೆಲವೊಮ್ಮೆ ಅನಿರೀಕ್ಷಿತ ಖರ್ಚುಗಳು ಅಥವಾ ಆಕಸ್ಮಿಕ ನಷ್ಟಗಳ ಸಾಧ್ಯತೆ ಬಗ್ಗೆ ಎಚ್ಚರ. ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ನಿರಂತರವಾಗಿ ನಾಲ್ಕು ದಿನಗಳು ಮತ್ತೊಮ್ಮೆ ಚಂದ್ರನ ಒಂದು ಅನುಗ್ರಹ ಬಂದಿದೆ. ಕರ್ಮ ಮತ್ತು ಲಾಭಸ್ಥಾನದ ಚಂದ್ರನು ಇಪ್ಪತ್ತೇಳರಿಂದ ಮೂವತ್ತರವರೆಗೂ ಲಾಭವನ್ನು, ಜಯವನ್ನು, ಸುಖವನ್ನು, ಯಶವನ್ನು ಕೊಳ್ಳಿದ್ದಾನೆ. ಅಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳು ಆಗಲಿವೆ. ವೃತ್ತಿಯಲ್ಲಿ ಮುನ್ನಡೆ, ವ್ಯಾಪಾರದಲ್ಲಿ ಅನೇಕ ರೀತಿಯ ಲಾಭಾಂಶಗಳು, ಜೊತೆಗೆ ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಸಹ ಉತ್ತಮವಾಗಿ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಹಾಗಾಗಿ ಕೊನೆಯ ನಾಲ್ಕು ದಿನಗಳು ನಿಮಗೆ ಅತ್ಯಂತ ಚಂದ್ರನ ಶುಭ ಅನುಗ್ರಹ ಇರುವಂಥ ದಿನಗಳು. ಇವೆಲ್ಲನ ಗಮನಿಸಿದ ಬಳಿಕ ನೀವು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರಕ್ಕೆ ಬಂದಾಗ ತಿಂಗಳ ಪೂರ್ತಿ ನಿಮಗೆ ಗುರುವಿನ ಅನುಗ್ರಹ ಇದೆ. ಯೆಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ ಮೂರು, ನಂಬರ್ ತ್ರೀ ಮತ್ತು ಯೆಲ್ಲೋ ಕಲರನ್ನು ಬಳಸ್ಕೊಳ್ಳಿ. ಅದೇ ರೀತಿ ತಿಂಗಳ ಪೂರ್ತಿ ನಿಮಗೆ ಅಲ್ಲಿ ಕೇತುವಿನ ಬೆಂಬಲ ತಿಂಗಳ ಪೂರ್ತಿ ಇರಲಿದೆ. ಹಾಗೆ ಕೇತುವಿನ ಸಂಕೇತವಾದ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆ ಏಳು, ನಂಬರ್ ಸೆವೆನ್ನ ಬಳಸ್ಕೊಳ್ಬೋದು. ಶನಿ ಮಹಾರಾಜರ ಅನುಗ್ರಹ ತಿಂಗಳ ಪೂರ್ತಿ ಇರುವಂಥದ್ದಿದೆ. ಹಾಗೆ ಬ್ಲೂ ಅಥವಾ ನೀಲಿ ಬಣ್ಣ ಶಂಕ ಶನಿ ಮಹಾರಾಜರ ಸಂಕೇತ. ಹಾಗಾಗಿ ಸಂಖ್ಯೆ ಎಂಟು ಮತ್ತು ಬ್ಲೂ ಕಲರ್ನ ಅಥವಾ ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಇನ್ನು ಗುರು ಬುಧನ ಸಂಕೇತವಾದ ಗ್ರೀ ಗ್ರೀನ್ ಅಥವಾ ಹಸಿರು ಬಣ್ಣ, ಇದನ್ನು ನೀವು ನಿಮಗೆ ಜೂನ್ ಐದರಿಂದ ಇಪ್ಪತ್ತೆರಡರವರೆಗೆ, ಜೂನ್ I June ಆರರಿಂದ ಇಪ್ಪತ್ತೆರಡರವರೆಗೆ ಬಳಸ್ಕೊಳ್ಬೋದಾಗಿದೆ. ಅದೇ ರೀತಿ ಮಂಗಳನ ಅನುಗ್ರಹ ನಿಮಗೆ ಜೂನ್ ಏಳರಿಂದ ಇದೆ. ಹಾಗೆ ಜೂನ್ ಏಳರಿಂದ ಸಂಖ್ಯೆ ಒಂಬತ್ತು ಮತ್ತು ರೆಡ್ ಕಲರ್ನ ಮಂಗಳನ ಸಂಕೇತವಾಗಿ ಅದನ್ನು ಬಳಸ್ಕೋಬೋದಾಗಿದೆ. ಹಾಗಾಗಿ yellow, mix, blue, green, red ಇತ್ಯಾದಿ ಕಲರ್ಗಳನ್ನು ನೀವು ಬಳಸ್ಬೋದು. ಪಂಚಗ್ರಹಗಳ ಬೆಂಬಲ ಇರುವಂಥದ್ದು. ಚಂದ್ರನ ಬೆಂಬಲ ಇರುವಂಥ ದಿನಾಂಕಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಬಳಸ್ಕೋಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ತುಲಾರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಬರಬಹುದಾದ ಗ್ರಹಗಳ ಒಂದು ಫಲಿತಾಂಶ ಹೇಳಿದ್ದಾಗಿದೆ. ಹೆಚ್ಚಿನ ಗ್ರಹಗಳಿಂದ ಶುಭ ಫಲ ಇದ್ದೇ ಇದೆ. ಅನೇಕ ರೀತಿಯ ಲಾಭ, ಅನುಕೂಲಗಳು, ಸುಖದಾಯಕ ಖಂಡಿತ ಇರುತ್ತೆ. ಸಣ್ಣ ಪುಟ್ಟ ಏರುಪೇರುಗಳು ಕೆಲವೊಂದು ವೈರುಧ್ಯ ಗ್ರಹಗಳಿಂದ ಉಂಟಾಗಬಹುದು. ಅದರ ಬಗ್ಗೆ ಮುನ್ನೆಚ್ಚರಿಕೆ ಗಮನಿಸಿದರೆ ಹೆಚ್ಚಿನ ಉತ್ತಮ ಫಲಗಳನ್ನು ತುಲಾರಾಶಿಯವರು ಜೂನ್ನಲ್ಲಿ ನಿರೀಕ್ಷೆ ಮಾಡ್ಬೋದು. ಈ ಒಂದು ವಾಹಿನಿಯನ್ನು ನಿರಂತರ ವೀಕ್ಷಿಸಿದ್ದಕ್ಕೆ, ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ನಮಗೆಲ್ಲರಿಗೂ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.